ಎಂತೆಂಥ ಮಾತು ಹೇಳಿದ್ರಂದರೆ ಇವ್ರವರೇ ಎಲ್ಲ ಅಪ್ಪ ಆಗೋದ್ರು, ಯಾವುದಕ್ಕೆ ತಂದೆ ಆಗೋದ್ರು ನಮ್ಮ ಕಮ್ಯುನಿಟಿಗೆ. ಇವಳು ಸತ್ರೆ ಜಾಗ ಕೊಡಬಾರ್ದು ಮುಸ್ಲಿಮ್ಸ್ ಅಂತ ಹೇಳ್ಬಿಟ್ಟು ಓದಕ್ಕೆ ಬಿಡಲಿಲ್ಲ, ಬರೆಯೋಕ್ಕೆ ಬಿಡಲಿಲ್ಲ, ಎಜುಕೇಷನ್ ಅಂತ ಕೊಡಲಿಲ್ಲ, ಏನು ಮಾಡಿಲ್ಲ. ಅಟ್ಲೀಸ್ಟ್ ನಮ್ಮ ಮೋದಿಜಿಯವರು ಹೇಳಿದ್ರು, ಏಕ್ ಹಾತ್ ಮೇ quran ತೋ ದೂಸರೆ ಹಾತ್ ಮೇ ಕಂಪ್ಯೂಟರ್ ಅಂದರು. They make that Muslim community as fickle minded, narrow minded, ಆ ಥರ ಮಾಡಿಟ್ಬಿಟ್ರು. My father was not even step into the any masjid up to several decades. Only his dead body was went inside the masjid. Triple talaq eradication ಆಯ್ತಲ್ಲ, ತೆಗೆದ್ರಲ್ಲ, ಎಷ್ಟೋ ಜನ ಮೋದಿ ಮೇರಾ ಬಾಪ್ ಅಂತ ಹೇಳ್ತಾ ಇದ್ದಾರೆ. ಹೋಗ್ಬಿಟ್ಟು ಮೋದಿಜಿ ಅವ್ರಿಗೆ ವೋಟ್ ಕೊಟ್ಟಿರೋರು ಇದ್ದಾರೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama, ನಾನು Shwetha. ಇವತ್ತು ನನ್ನೊಟ್ಟಿಗಿದ್ದಾರೆ ಒಬ್ಬ ಸಾಮಾಜಿಕ ಕಾರ್ಯಕರ್ತೆ ಡಾಕ್ಟರ್ farzana ರಹೀಮ್ಜಿ ಅವರು. ಡಾಕ್ಟರ್ farzana ಅವರೇ, ನಿಮಗೆ ನಮ್ಮ ಟಿವಿ ವಿಕ್ರಮದ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಸೊ ಮೊದಲಿಗೆ ನಾನು ತುಂಬಾ ಪ್ರಸ್ತುತವಾದಂಥ ವಿಷಯ ಕೇಳ್ತೀನಿ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಎನ್ನುವಂಥ ವಿಚಾರ ಏನಿದೆ, ಇದರ ಸುತ್ತ ಬಹಳಷ್ಟು ವಿಚಾರಗಳು, ವಿಷಯಗಳು ಪ್ರದಕ್ಷಿಣೆ ಹಾಕ್ತಾ ಶುರುವಾಗ್ಬಿಟ್ಟಿದೆ. ಸಾಕಷ್ಟು ವಿಷಯಗಳು ಈಗ ಇತ್ತೀಚೆಗಷ್ಟೇ ತೀರಾ ರೀಸೆಂಟ್ಲಿ ಹೇಳಬೇಕು ಅಂದರೆ, ಒಬ್ಬ ಮೌಲ್ವಿ ಇಮಾಮ್ ಆಗಿರುವಂಥವ್ರಿಗೆ ಒಂದು ಆಹ್ವಾನ ಬರುತ್ತೆ ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆಗೆ. ಆ ಆಹ್ವಾನವನ್ನು ಸ್ವೀಕರಿಸಿ ಅವರು ಹೋದಾಗ fatwa ಹೊರಡಿಸ್ತಾರೆ ಅವರ ವಿರುದ್ಧ, ಯಾಕೆ ಹೋದ್ರಿ ಅನ್ನುವಂಥದ್ದು.
ಹ್ಞೂ
ಇವರು ದೇಶ ಮತ್ತು ಪ್ರೀತಿ, ಸೌಹಾರ್ದತೆ ಅನ್ನುವಂಥ ದೃಷ್ಟಿಕೋನದಲ್ಲಿ ಇವರು ಅಟೆಂಡ್ ಆಗಿರ್ತಾರೆ. ಆದರೆ ಇಲ್ಲಿ ಎಲ್ಲಕ್ಕಿಂತಲೂ ಈ ರೀತಿ ಒಂದು fatwa ಹೊರಡಿಸ್ತಾರೆ ಅಂದರೆ ನಿಜಕ್ಕೂ ಆಘಾತಕಾರಿ ಅನ್ಸುತ್ತೆ. ಏನು ಹೇಳ್ತೀರಿ ಇದ್ರ ಬಗ್ಗೆ?
ಮೇಡಮ್, ನನಗೆ ಕೇಳಿಸ್ಕೊಂಡೆ ತುಂಬ ಆಶ್ಚರ್ಯ ಆಗ್ತಾ ಇದೆ. fatwa ಜಾರಿ ಮಾಡಿದಾರಂತ ಹೇಳಿಬಿಟ್ಟು. ರಂಜಾನಲ್ಲಿ ಇದಾಗುತ್ತೆ, ಫಾಸ್ಟಿಂಗ್ ಎಲ್ಲ ಇಟ್ಟಿರ್ತಾರೆ ಇವರು.
ಹ್ಮ್
ಫಾಸ್ಟಿಂಗ್ ಇಟ್ಟಾಗ ಎಲ್ಲ Hindu M L As, M Ps, ministers, corporators, even C M, P M ಎಲ್ಲರಿಗೂ ಕರೆದಿರ್ತಾರೆ. ಎಲ್ಲಕ್ಕೆ ಕರೆದಿರ್ತಾರೆ?
ಹ್ಮ್
ಮಸೀದಿಗೆ ಕರೆದಿರ್ತಾರೆ. ಅವ್ರಿಗೇನು ಫಾಸ್ಟಿಂಗ್ ಬ್ರೇಕ್ ಮಾಡೋದಕ್ಕೆ, ಅಫ್ತಾರಿ ಮಾಡೋಕ್ಕೆ ಬನ್ನಿ ಅಂತ ಹೇಳ್ಬಿಟ್ಟು. ಮತ್ತು ಏನದು ಎಷ್ಟೋ ಜನ ಏನದು ಈದ್ಗಾಗೆಲ್ಲ ಹೋಗ್ಬಿಟ್ಟು ಗ್ರೀಟಿಂಗ್ಸ್ ಎಲ್ಲ ಮಾಡ್ತಾರೆ, ಎಲ್ಲ Hindu ministers, M L As, M Ps ಅವರೆಲ್ಲ.
ಹ್ಮ್ ಹ್ಮ್
ಆ ಥರ ಎಲ್ಲ ಮಾಡಿದಾಗ, ಈ ಥರ ಇವರೆಲ್ಲ ಇನ್ವಿಟೇಷನ್ ಕೊಟ್ಟಾಗ, ಇವಾಗ ಮಸೀದಿಗೆ ಕರೆದುಬಿಟ್ಟು ಹಲವಾರು ಜನ ಈವನ್ ಮಸೀದಿಲಿ ಕರೀತಾರೆ, ಇನ್ನು ಬೇರೆ ಕಡೆ ಕರೀತಾರೆ, ಈವನ್ ಶಾದಿ ಮಹಲಲ್ಲಿ ಕರೀತಾರೆ, ಫಂಕ್ಷನ್ಗಳಿಗೆಲ್ಲ ಕರೀತಾರೆ.
ಹ್ಮ್
ಹಾಂ, ಅಲ್ಲೆಲ್ಲ ಕರೆದುಬಿಟ್ಟು ಇವು ಅವ್ರಿಗೆ ಬ್ರೇಕ್ ಏನದು ಫಾಸ್ಟಿಂಗ್ ಬ್ರೇಕ್ ಮಾಡಿಸ್ಬೇಕಂದ್ರೆ ಅವಾಗ ಯಾವುದು fatwa ಜಾರಿ ಇಲ್ವಾ? ಅವ್ರ ಮಸೀದಿಯಲ್ಲೇ ಬಂದು ಬಂದ್ರಲ್ಲ hindus, ಅವಾಗ ಯಾವುದು fatwa ಇಲ್ವಾ?
ಹ್ಮ್
ಹಾಂ, ಮತ್ತು ಇನ್ನೊಂದು ಮಾತು ಮೇಡಮ್, ಇವಾಗ ನಾವು ಇಲ್ಲಿದ್ದೀವಿ ಅಂತ ಹೇಳಿದ್ರೆ ಭಾರತ ದೇಶದಲ್ಲಿ ಹಿಂದೂ, muslim, ಸಿಖ್, ಇಸಾಯಿ ಎಲ್ಲರೂ ಇದ್ದಾರಪ್ಪ.
ಹ್ಮ್ ಹೌದು.
ಇವಾಗ ನೀವು ಯಾರ ಮದುವೆಗೂ ಹೋಗಿಲ್ಲ ಅಂತ ಹೇಳೋಕ್ಕೆ ಸಾಧ್ಯನಾ? muslim ಮದುವೆಗೆ ನಿಮ್ಗೆ ಯಾರು ಫ್ರೆಂಡ್ಸ್ ಇಲ್ವಾ?
ಹ್ಮ್ ಹ್ಮ್ ಹೌದು.
ಇವಾಗ ಮೊನ್ನೆ ರಾಮ ಮಂದಿರದ ಓಪನಿಂಗ್ ಇತ್ತಪ್ಪ, ಟ್ವೆಂಟಿ ಸೆಕೆಂಡ್.
ಹ್ಮ್
ನಾನು ಈವನ್ ಸೋಷಿಯಲ್ ಮೀಡಿಯಾ ಮೇಲೇ ಹಾಕಿದ್ದೆ. ಹಲವಾರು ಮುಸ್ಲಿಮ್ಸ್ ಲೇಡೀಸ್ ಈವನ್ ಬುರ್ಖಾ ಹಾಕ್ಕೊಂಡಿರೋರು ಬಂದು ಅಲ್ಲಿ ಏನು ಅಲ್ಲಿ ಇದು ಕೊಡ್ತಾಯಿದ್ರು, I mean to say food and all what they are supplying, what they are feeding, each and everybody they are all consuming.
ಹ್ಮ್
ಅವರದೆಲ್ಲ ಸ್ವೀಕರಿಸ್ಬಿಟ್ಟು ಉಪಹಾರನ ಅವರೆಲ್ಲರೂ ತಿಂದ್ಬಿಟ್ಟು ಹೋದರು.
ಹ್ಮ್ ಹ್ಮ್
ಹಾಂ, ಇವಾಗ ಮೇಡಮ್ ಹಿಂದೂ muslim ಸಿಖ್ ಇಸಾಯಿ ಎಲ್ಲರೂ ಒಬ್ಬರೇ ಅಂತ ಹೇಳಿದ್ಮೇಲೆ ದೇಶದಲ್ಲಿದ್ದು ನಾವು ಈ ಸಮ್ ಸಿಲ್ಲಿ ಪರ್ಪಸ್ಗೋಸ್ಕರ ಏನಕ್ಕೆ ನಾವು ಕಚ್ಚಾಟ ಮಾಡಬೇಕು, ಯಾವ ಥರ ಇದೆಲ್ಲ ಮಾಡ್ಕೋಬೇಕು? ಅಷ್ಟೆಲ್ಲ ಬೇಡವಾ?
ಹ್ಮ್
ಹಿಂಗೆ ಏನಾದರೂ ನಮ್ಮಲ್ಲಿ ಏಕ್ತಾ ಇರಲಿಲ್ಲ ಮೇಡಮ್. ಇವತ್ತು ಹೇಳ್ತಾ ಇದ್ದೀನಿ ನೋಡಿ ನಾನು, ನಮ್ಮ ಹಿಂದೂಸ್ತಾನದಲ್ಲಿ ಏಕ್ತಾ ಇರಲಿಲ್ಲ, ನಮ್ಮ ಯೂನಿಟಿ ಇರಲಿಲ್ಲ ಅಂತ ಹೇಳ್ಬಿಟ್ಟು ಬೇರೆಯವ್ರು ಯಾರೋ ಬಂದು ಬ್ರಿಟಿಷ್ನವರು ನಮ್ಮ ಮೇಲೆ ಆಳಿದ್ರು, ಬೇರೆಯವ್ರು ಯಾರೋ ಮೊಘಲ್ಸ್ ಬಂದು ಆಳಿದ್ರು.
ಹ್ಮ್ ಹ್ಮ್
ನಾವುಗಳೆಲ್ಲ ಸರಿಗಿರ್ತಿದ್ರು ಇಲ್ಲಿ, ಬೇರೆ ಪರದೇಶಗಳೆಲ್ಲ ಬಂದು ಇಲ್ಲಿ ಬಂದು ನಮ್ಮ ಮೇಲೆ ಆಳ್ತಿದ್ರಾ?
ಹ್ಮ್ ಹ್ಮ್
ಹಾಂ, ಅವ್ರು ಹಿಂದೂ ಯಾರ್ಯಾರು ಎಲ್ಲರೂ hindus ಇದ್ದರು, ಅವರೆಲ್ಲ ಮುಸ್ಲಿಮ್ಸ್ ಆಗೋದ್ರು ಒಂದಷ್ಟು ಜನ, ಒಂದಷ್ಟು ಜನ ಕ್ರಿಶ್ಚಿಯನ್ಸ್ ಆಗೋದ್ರು. ಇವೆಲ್ಲ ಆಗಕ್ಕೆ ಚಾನ್ಸ್ ಇತ್ತಾ?
ಅಲ್ಲ, ನೀವು ಅದೇ ಹೇಳ್ತೀರಾ ಈಗ.
ಯೂನಿಟಿ ಇನ್ ಡೈವರ್ಸಿಟಿ ಅಂತ ಹೇಳ್ಬಿಟ್ಟು ಮೇಡಮ್ ಈಗ ಹೇಳ್ತಾ ಇದ್ದಾರೆ, ಹೇಳ್ಕೊಂಡು ಬರ್ತಾ ಇದ್ದಾರೆ. ಯೂನಿಟಿ ಇನ್ ಡೈವರ್ಸಿಟಿ ಅಂತ ಹೇಳ್ದವರು ಅದ್ಯಾಕೆ ನಡ್ಕೊಳ್ತಾ ಇಲ್ಲ?
ಹ್ಮ್
ಹಾಂ, ಬ್ರದರ್ಹುಡ್ ಅಂತ ಹೇಳ್ತಾರೆ ಮೇಡಮ್, ಬ್ರದರ್ಹುಡ್ ಎಲ್ಲಿದೆ ತೋರಿಸಿ. ಹಾಂ, ಹಾರ್ಮೋನಿ ಇರಬೇಕು ಅಂತಾರೆ, ಎಲ್ಲಿದೆಯಪ್ಪ ಹಾರ್ಮೋನಿ?
ಅದೇ.
ಇಂಥವೆಲ್ಲ ಕೆಲಸ ಮಾಡಿದ್ರೆ ಹಾರ್ಮೋನಿ ಇರುತ್ತಾ? ಅಲ್ಲಿಂದಲೇ ಎತ್ಕೊಳಂಗಾಗುತ್ತೆ. ಮತ್ತು honestly I'm literally I'm telling.
ಅಲ್ಲ, ನೀವು ಹೇಳ್ತಾ ಇದ್ರಿ ನಿಜಕ್ಕೂ, ಯಾಕಂದರೆ ಹಿಂದೂಸ್ತಾನ ಅಂತ ಅನ್ನೋದೇ ಯಾಕೆ? ಎಲ್ಲರೂ ಹಿಂದೂಗಳಿರುವಂಥ ಕಾರಣಕ್ಕೆ ಹಿಂದೂಸ್ತಾನ ಅಂತ. ಅಂದರೆ ಇತಿಹಾಸ ತೆರೆದ್ರೆ ಎಲ್ಲರೂ ಹಿಂದೂಗಳೇ ಅಂತ ನೀವು ಒಂದು ಮಾತು ಹೇಳಿ ಒಂದು ವಿಡಿಯೋ ಹಾಕ್ತೀರಿ. ಸೊ ಸಾಕಷ್ಟು ಜನ ಅಲ್ಲಿ ನೋಡ್ತಾರೆ.
ಅಲ್ಲ,
ನೋಡಿ, ಅಂದರೆ ರಿಯಾಕ್ಷನ್ ಹೇಗಿತ್ತು ನಿಮಗೆ?
ಹಾಂ,
ಒಂದು ಜನರ ರಿಯಾಕ್ಷನ್ ಆಗಿರ್ಬೋದು, ಅದರಲ್ಲಿ ಬರುವಂಥ ಕಮೆಂಟ್ಗಳಾಗಿರ್ಬೋದು, ಅದು ಹೇಗಿತ್ತು?
ಇವಾಗ ಅಮೇರಿಕಾದಲ್ಲಿದ್ದವನು ಏನವನು? ಅಮೇರಿಕನ್.
ಹ್ಞೂ
ಜಪಾನಲ್ಲಿದ್ದವನು ಜಪಾನೀಸ್, ಸ್ವಿಟ್ಜರ್ಲ್ಯಾಂಡಲ್ಲಿದ್ದವನು ಅವನು ಸ್ವಿಟ್ಜರ್ಲ್ಯಾಂಡ್, ಆಮೇಲೆ ಜರ್ಮನಲ್ಲಿದ್ದವನು ಅವನು ಜರ್ಮನಿ, ಜರ್ಮನಿಲಿದ್ದವನು ಅವನು ಜರ್ಮನ್, ಇವಾಗ ಪಾಕಿಸ್ತಾನದಲ್ಲಿದ್ದವನು ಅವನು ಪಾಕಿಸ್ತಾನಿ.
ಹ್ಞೂ ಹ್ಞೂ ಹ್ಞೂ
ಯಾವ್ಯಾವ ದೇಶದಲ್ಲಿರ್ತಾರೆ, ಅವನು ಇಂಗ್ಲೆಂಡಲ್ಲಿದ್ದರೆ ಅವನು ಇಂಗ್ಲೀಷ್.
ಹ್ಞೂ
ಈ ಥರ ಹಿಂದೂಸ್ತಾನದಲ್ಲಿರೋರು ಹಿಂದೂ ಅಂತೇಳ್ಬಿಟ್ಟು ಹೇಳ್ತಾರೆ, ಹಿಂದೂ ಅಂತಾರೆ, ಹಿಂದ್ ಅಂತಾರೆ ಅಷ್ಟೇ.
ಹ್ಞೂ ಹ್ಞೂ
ಇವಾಗ ಎಲ್ಲರೂ ಮೇಡಮ್ ಅಕಾರ್ಡಿಂಗ್ ಟು ಜಾಗ್ರಫಿಕಲಿ ಹಿಂದೂಸ್ತಾನದಲ್ಲಿ ಇರೋರು ಡಾಕ್ಟರ್ ಜಾಕೀರ್ ನಾಯಕ್ ಹೇಳಿದ್ರು ಅಂತ ಹೇಳ್ಬಿಟ್ಟು ಅವ್ರ ಮೇಲೆ fatwa ಜಾರಿ ಮಾಡಿದ್ರು. ಅವ್ರು ಏನು ಹೇಳಿದ್ರು, ಡಾಕ್ಟರ್ ಜಾಕೀರ್ ನಾಯಕ್ ಹಿಂದೂಸ್ತಾನಿ ಎಲ್ಲರೂ ನಾವು ಹಿಂದೂಗಳೇ, according to Hindustan we are all Hindus, but we are practising, some of them are practising Hinduism, some of them are practising Jainism, some of them are practising Buddhism, some of them are practising was it Christianity, some of them are practising Islam, but we are all Hindustani Hindus ಅಂತ ಹೇಳಿದ್ರು ಅವರು.
ಹ್ಞೂ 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 ಹ್ಞೂ
ಅವ್ರ ಮೇಲೂ fatwa ಜಾರಿ ಮಾಡಿಬಿಟ್ರು ಮೇಡಮ್.
ಅಲ್ಲ, ಈ fatwa ಜಾರಿ ಮಾಡೋದ್ರ ಬಗ್ಗೆ ಏನು ಹೇಳ್ತೀರಿ ನೀವು ಈ ಥರ?
ನನಗೇನಾದ ಅರ್ಥನೇ ಆಗಲ್ಲ ಮೇಡಮ್, ಏನಕ್ಕೆ ಅಂತ ಹೇಳ್ಬಿಟ್ಟು.
ಏನಕ್ಕಂತ ಹೇಳ್ಬಿಟ್ಟು ನನಗೂ ಅರ್ಥ ಆಗಲ್ಲ. ಏನದು ಒಂದು ಸಿಲ್ಲಿ ಮ್ಯಾಟ್ರಿಗೂ ನನ್ನ ಮೇಲೂ ಏನೇನೋ ಹೇಳ್ಬಿಡ್ತಾರೆ. ಏನು Holy Prophet Muhammad peace be upon him ಅವರು ಫೌಂಡರ್ ಆಫ್ the Islam, ಅವರು ಕೂಡ ಹೇಳಿಲ್ವೇನೋ ಈ ಥರ ಮಾಡಿ ಈ ಥರ ಮಾಡಿ ಅಂತ ಹೇಳ್ಬಿಟ್ಟು ಇವ್ರವ್ರು ಇವ್ರವರೇ ಎಲ್ಲ ಹುಟ್ಟಾಕೊಂಡು ಮಾಡ್ತಾರೆ. ಎಂತೆಂಥ ಮಾತು ಹೇಳಿದ್ರಂದರೆ ಇವ್ರವರೇ ಎಲ್ಲ ಅಪ್ಪ ಆಗೋದ್ರು, ಯಾವುದಕ್ಕೆ ತಂದೆ ಆಗೋದ್ರು ನಮ್ಮ ಕಮ್ಯುನಿಟಿಗೆ.
ಹ್ಮ್
ಇವಳು ಸತ್ರೆ ಜಾಗ ಕೊಡಬಾರ್ದು, ಏನದು ತಖ್ತಾ ಜನಾಜ ಕೊಡಬಾರ್ದು, ನಮ್ಮ ಮಶಾಣದಲ್ಲಿ ಜಾಗ ಕೊಡಬಾರ್ದು.
ಈಗ farzana ಅವರೇ, ಅಯೋಧ್ಯೆಯ ರಾಮ ಮಂದಿರ ವಿಚಾರಕ್ಕೆ ಬರೋದಾದರೆ ಈಗ ನೋಡಿ, ಐನೂರು ವರ್ಷಗಳ ಇತಿಹಾಸ, ಆ ಒಂದು ಇತಿಹಾಸಕ್ಕೆ ಫಲವಾಗಿ ರಾಮ ಮಂದಿರ ರೆಡಿಯಾಗಿರುವಂಥದ್ದು. ಆದರೆ ಹೋರಾಟದ ಹಾದಿ ನೋಡಿದಾಗ ಖಂಡಿತವಾಗ್ಲೂ ಅದು ಹಿಂದೂ muslim ಗಲಭೆ, ಸಾಕಷ್ಟು ರೀತಿಯ ಸಂಘರ್ಷದ ಹಾದಿಯನ್ನು ಸವಿಸ್ಕೊಂಡು ಬಂದಿರುವಂಥದ್ದು. ಆದರೆ ಮುಂದೂ ಕೂಡ ಈ ರೀತಿ ಹಿಂದೂ muslim ಸಂಘರ್ಷ ಹಾದಿಯಲ್ಲೇ ಮುಂದುವರಿಯುವಂಥ ಅವಶ್ಯಕತೆ ಇಲ್ಲ. ನಿಜಕ್ಕೂ ಒಂದು ರಾಮ ಮಂದಿರದ ಸುತ್ತ ಇಷ್ಟೊಂದು ವಾದ ವಿವಾದಗಳು, ವಿರೋಧಗಳು, ಪರ ವಿರೋಧಗಳು, ಇಷ್ಟೊಂದು ಚರ್ಚೆ ಆಗುವಂಥ ಅವಶ್ಯಕತೆ ಇತ್ತ? ಇದನ್ನ ನೋಡುವಂಥ ದೃಷ್ಟಿಕೋನ ಯಾಕೆ ಬದಲಾಯಿಸಲಿಲ್ಲ? ಯಾಕೆ ಈ ಥರ ಇಷ್ಟೊಂದು ವಿವಾದಗಳು ಎದ್ವು ಅಂತ ಹೇಳ್ತೀರಿ?
ಮೇಡಮ್, ಒಂದೇ ಒಂದು ಮಾತು ಹೇಳೋಕ್ಕೆ ಇಚ್ಛಪಡ್ತೀನಿ ನಾನು. ಹಿಂದಿಂದ ಬಂದಿದ್ದು ಸೋ ಮೆನಿ ಹಲವಾರು ಸರ್ಕಾರಗಳು ಬಂತಲ್ಲ, ಅದೇನು ಮಾಡಿಬಿಟ್ಟಿದ್ದಾರಂದರೆ ಅವ್ರ ಮೈಂಡ್ಸೆಟ್ಟಲ್ಲಿ ಯಾವ ಥರ ತುಂಬಿಟ್ಬಿಟ್ಟಿದ್ದಾರಂದರೆ ಏನು ನೋಡಿ ಮೇಡಮ್, ಮುಸ್ಲಿಮ್ಸ್ ಅಂತ ಹೇಳ್ಬಿಟ್ಟು ಓದೋಕ್ಕೆ ಬಿಡಲಿಲ್ಲ, ಬರೆಯೋಕ್ಕೆ ಬಿಡಲಿಲ್ಲ, ಎಜುಕೇಷನ್ ಅಂತ ಕೊಡಲಿಲ್ಲ, ಏನೂ ಮಾಡಿಲ್ಲ.
ಹ್ಞೂ
ಅಟ್ಲೀಸ್ಟ್ ಮೋದಿಜಿಯವರು ಹೇಳಿದ್ರು, ಏಕ್ ಹಾತ್ ಮೇ quran ತೋ ದೂಸರೆ ಹಾತ್ ಮೇ ಕಂಪ್ಯೂಟರ್ ಅಂದರು.
ಹ್ಞೂ
ಇವತ್ತಿನವರೆಗೂ ಯಾವುದಾದ್ರೂ ಪ್ರಧಾನಿ ಈ ಮಾತು ಹೇಳಿರೋದು ಕೇಳಿಸ್ಕೊಂಡಿದ್ರಾ?
ಹ್ಞೂ
ಆಮೇಲೆ ಮದ್ರಸಾಗಳಿಗೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಸರಿಗಿಲ್ಲ ಅಂತ ಹೇಳ್ಬಿಟ್ಟು ಮದ್ರಸಾಗಳಿಗೆಲ್ಲ ಅವ್ರು ಮಾಡಿಸ್ಕೊಟ್ರು.
ಹ್ಞೂ
ಬೇರೆ ಯಾವುದಾದ್ರೂ ಯಾವುದಾದ್ರೂ ಒಂದು ಗೌರ್ಮೆಂಟ್ ಮಾಡಿಸ್ಕೊಟ್ಟಿತ್ತಾ? ಹಿಂದೆ ಹಿಂದೆಲ್ಲ ಯಾವುದ್ಯಾವ್ದು ಗೌರ್ಮೆಂಟ್ಗಳಿದ್ವು ಅವೆಲ್ಲ ಮಾಡಿಕೊಟ್ವಾ?
ಹ್ಞೂ ಹ್ಞೂ
ಮಾಡಲಿಲ್ಲ. ಹಾಂ, ಇವಾಗಿದು ಮೇಡಮ್ ರಾಮ ಮಂದಿರದ್ದು ಇಷ್ಟೊಂದು ಆಗ್ತಾ ಇರಲಿಲ್ಲ ಮೇಡಮ್.
ಹ್ಞೂ
ಇದು ಅವ್ರ ಮೈಂಡ್ ಸೆಟ್ ಹೇಳ್ತಾ ಇದ್ದೀನಲ್ವ, ಎಲ್ಲ ಕೊಳ್ತಾಕ್ಬಿಟ್ರು.
ಹ್ಞೂ
The rotten their mind set, they make that Muslim community as fickle minded, narrow minded, ಆ ಥರ ಮಾಡಿಟ್ಬಿಟ್ರು.
ಹ್ಞೂ ಹ್ಞೂ
ಹಂಗಾಗಿ ಈ ಪುಡಾರಿಗಳು ಮಧ್ಯದಲ್ಲಿ ಇದ್ದವ್ರು ಯಾರೋ ಗಲಾಟೆ ಮಾಡಿಸೋರು ಇದ್ದಾರೆ, ತಂದಿಟ್ಟು ತಮಾಷೆ ನೋಡೋರು ಇದ್ದಾರೆ, ಎಲ್ಲ ಈ ಥರ ಎಲ್ಲ ಮಾಡೋರು ಇದ್ದಾರೆ.
ಹ್ಞೂ
ಏನು ಮಾಡೋದು?
ಇಲ್ಲ, ನನಗೀಗ ಫಸ್ಟು ನಿಮ್ಮ ಹೆಸರು ಕೇಳಿದಾಗ ಎರಡು ಆಶ್ಚರ್ಯಗಳಾಗುತ್ತೆ.
ಹ್ಞೂ
ಡಾಕ್ಟರ್ farzana ರಹೀಮ್ಜಿ ಅನ್ನುವಂಥವ್ರು muslim ಸಮುದಾಯಕ್ಕೆ ಸೇರಿದ್ದಾರೆ ಅನ್ನೋದಂಥದ್ದು ನಿಮ್ಮ ಹೆಸರೇ ಹೇಳುತ್ತೆ. ನೋಡಿದ್ರೆ ಜನ ಎಲ್ಲ bjp ಅಂದರೆ muslim ವಿರೋಧಿಗಳು ಅಂತ ಆ ರೀತಿ ಬಿಂಬಿಸ್ತಾರೆ.
ಮೇಡಮ್, ನಾನು ಒಂದು ಮಾತು ಹೇಳೋಕ್ಕೆ ಇಚ್ಛಪಡ್ತೀನಿ. ತಂದೆ ಗರಡಿ ಮನೆಗೆ ಹೋಗ್ತಾಯಿದ್ರು.
ಹ್ಞೂ
ಗರಡಿ ಮನೆ ಅಂತ ಹೇಳಿದ್ರೆ ರೆಸ್ಲಿಂಗ್ ಹೋಗ್ತಾಯಿದ್ರು.
ಹ್ಞೂ
ಎಲ್ಲ ಜನಸಂಘದವರೇ ಇದ್ದಿದ್ದೆಲ್ಲ.
ಹ್ಞೂ
ಅಪ್ಪ ತುಂಬಾ ಎಲ್ಲರಿಗೂ ಏನು ಇದಾಗುತ್ತೆ, ನಮ್ಮ ತಂದೆ ಒಂದು ಜಮೀನ್ದಾರ್ ಆಗಿದ್ದರು, ಮ್ಯಾಂಗೋ ಎಕ್ಸ್ಪೋರ್ಟರ್ಸ್ ಕೂಡ ಆಗಿದ್ದರು.
ಹ್ಞೂ ಹ್ಞೂ
ಒಳ್ಳೆ ಒಂದು ಡಿಗ್ನಿಫೈಡ್ ಫ್ಯಾಮ್ಲಿ ನಮ್ಮ family, highly educated, qualified, highly reputed family and Tumkur south.
ಹ್ಮ್ hmm
ತಂದೆಗೆ ಎಮ್ ಎಲ್ ಎ ಸೀಟ್ ಕೊಟ್ಟಾಗ ಎಷ್ಟು ಜನ ನಮ್ಮ ಕಮ್ಯುನಿಟಿಯವರು ವಿರೋಧಿಗಳಾಗೋದ್ರಂದರೆ ನಮ್ಮ ತಂದೆಗೆ ಅಡ್ಡೆಸ್ರು ಇಟ್ಕೊಂಡು ಏನೇನೋ ಇದು ಮಾಡೋದು.
ಹ್ಮ್
ಈವನ್ ನಮ್ಮ ತಂದೆಗೆ ಎಷ್ಟು ಅವರು ಟಾರ್ಚರ್ ಮಾಡಿದ್ರಂದರೆ, my father was not even step into the any masjid up to several decades.
Hmm
Only his dead body was went inside the masjid.
ಹ್ಮ್
ಅಷ್ಟೆಲ್ಲ ಮಾಡಿದ್ರು ಮೇಡಮ್. ಇವಾಗ ಅವ್ರ ಕೆಲಸ ಇದೆ ಅಂತ ಹೇಳಿದ್ರೆ ನನ್ನ ಕಾಲ ಮೇಲೆ ಬಂದು ಬಿದ್ದೋಗ್ತಾರೆ ಅವರು. ಹಾಂ, ಅವಾಗೆಲ್ಲ ನಾನು ಅವಾಗ ನಾನು ನಮ್ಮ ಸಮುದಾಯಕ್ಕೆ ಸೇರಿರೋಳು.
ಹ್ಮ್
ಅದಾಗಿದ್ದ ಕೂಡಲೇ ನಾನು ಆರ್ ಎಸ್ ಎಸ್ ಅವಳು, ಬಜರಂಗ್ ದಳವಳು, bjp ಅವಳಾಗೋಗ್ತೀನಾ?
ಹ್ಮ್
ಇವೆಲ್ಲ ಆಗಕ್ಕೆ ಸಾಧ್ಯನಾ
ನೋಡಿ, ಅಂದರೆ ಇವ್ರ ಜೊತೆ ಎಲ್ಲ ಒಡನಾಟ ಬಂದಿದ್ದು ಇದೆಲ್ಲ ಹೇಗೆ ಸಾಧ್ಯ ಆಯಿತು ಇವ್ರು?
ಮೇಡಮ್?
ಹಾಂ
ನಾನು ಚಿಕ್ಕ ಹುಡುಗಿಯಿಂದನೂ ನಾನು ಕೆಲಸ ಮಾಡ್ತಾಯಿದ್ದೀನಿ ಮೇಡಮ್.
ಹ್ಮ್
ನೀವು even Tumakuru R S S ಅವ್ರಿಗಾದರೂ ಕೇಳ್ಕೊಳ್ಳಿ, ಬಜರಂಗ್ ದಳ ಅವ್ರಿಗಾದರೂ ಕೇಳ್ಕೊಳ್ಳಿ, ವಿಶ್ವ ಹಿಂದೂ ಪರಿಷತ್ ಅವ್ರಿಗೂ ಕೇಳ್ಕೊಳ್ಳಿ ಮೇಡಮ್.
ಹ್ಮ್ ಹ್ಮ್
ನಾನು ಪಾರ್ಟಿ ಅಂತ ಅಲ್ಲ ಮೇಡಮ್ ವರ್ಕ್ ಮಾಡ್ತಾ ಇರೋದು. I am not working for the particular party, I am working for the nation.
ಹಾಂ ಹೌದು, ಹಾಂ, ದೇಶಕ್ಕೋಸ್ಕರ.
ಈಗ ಮೇಡಮ್ ಒಂದೇ ಒಂದು ಮಾತು ಕೇಳೋಕ್ಕೆ ಇಚ್ಛೆ ಪಡ್ತೀನಿ. ಮೋದಿಜಿಯವ್ರು ಬಂದ ಮೇಲೆ ಇಲ್ಲೇನಾದರೂ ಗಲಭೆ ಆಗಿದೆಯಾ?
ಹ್ಮ್
ಹಿಂದೂ muslim ಅಂತ ಆಗಿದೆಯಾ? ಈವನ್ ಇದು ರಾಮ ಮಂದಿರ ಓಪನ್ ಆಗೋಕ್ಕಿಂತ ಮುಂಚೆ ಈವನ್ ನನಗೆ ಹಲವಾರು ಜನ ಒಂದು ಕಮ್ಮಿ ಅಂದ್ರೂ ಒಂದು ಇನ್ನೂರು ಇನ್ನೂರೈವತ್ತು ಏನದು ವೀಡಿಯೋಸ್ ಹಾಕಿದರು, ಒಂದು ಸಾವಿರ ಮೆಸೇಜಸ್ ಹಾಕಿದರು.
ಹ್ಮ್
ಏನಂತ ಹೇಳಿದ್ರೆ, ಇವಾಗ ಓಪನಿಂಗ್ ಆಗ್ತಾಯಿದೆ, ಓಪನಿಂಗ್ ಆದಾಗ ಸಿಕ್ಸ್ತ್ ಡಿಸೆಂಬರಲ್ಲಿ ಆಯಿತು ನೋಡಿ, two thousand sorry nineteen ninety two ಅಲ್ಲಿ ಆಯ್ತಲ್ಲ ಡಿಸೆಂಬರ್ ಸಿಕ್ಸ್ತ್, ಅದೇ ಥರ ಈಗಲೂ ಆಗುತ್ತೆ.
ಹ್ಮ್
ಅದಕ್ಕೆ ನಾನು ಹೇಳಿದೆ, ನೋಡಪ್ಪ ಯಾರಿಗೂ ಇಷ್ಟ ಇಲ್ಲ, ಇವಾಗ ಮನೇಲಿ ಗಂಡ ಹೆಂಡ್ತಿ ಇಬ್ಬರಿದ್ರೇ ಜಗಳ ಮಾಡ್ಕೊಳ್ಳೋಕೆ ಇಚ್ಛೆ ಪಡೋದಿಲ್ಲ, ಮನೆದು ಶಾಂತಿ ಎಲ್ಲ ಭ್ರಮೆ ಆಗುತ್ತಲ್ಲಪ್ಪ, ಎಲ್ಲ ಹಾಳಾಗೋಗುತ್ತಲ್ಲಪ್ಪ ಅಂತ ಹೇಳ್ಬಿಟ್ಟು.
ಹ್ಮ್
ಈಗ ದೇಶದಲ್ಲಿ ಕೋಟ್ಯಾನ್ ಜನ ಇರೋ ದೇಶದಲ್ಲಿ ಯಾರಾದರೂ ಅಂಥ ಒಂದು ಒಳ್ಳೆ ಸಮಯದಲ್ಲಿ ಒಂದು ಶುಭ ಕಾರ್ಯದಲ್ಲಿ ಯಾರಾದರೂ ಈ ಥರ ಎಲ್ಲ ಗಲಾಟೆ ಮಾಡ್ಸೋಕ್ಕೆ ಸಾಧ್ಯ ಏನಪ್ಪ?
ಹ್ಮ್
ನಿಮ್ಮ ಮನೇಲಿ ಇವಾಗ ಯಾರ್ದೋದು ಮದುವೆದು ಬಿಟ್ಬಿಡು, ಮದುವೆ ಅಲ್ಲ, ನಿಮ್ಮ ಮನೇಲಿ ಒಂದು ಸಣ್ಣ ಬರ್ತ್ಡೇ ಆಗ್ತಾಯಿದೆ ಅಂದರೆ ಅಕ್ಕಪಕ್ಕದ ಮನೆಯವರು ನಿನ್ನ ಹತ್ರ ಜಗಳಕ್ಕೆ ಬಂದುಬಿಟ್ರೆ ನಿನ್ಗೆ ಯಾವ ಥರ ಫೀಲ್ ಆಗುತ್ತೆ, ಹೆಂಗಿರುತ್ತೆ ನಿನ್ನ ಮೂಡ್?
ಹ್ಮ್
ಆ ಥರ ಅದು ಓಪನಿಂಗ್ ಆಗ್ತಾಯಿದೆ, ಅದು ಓಪನಿಂಗ್ ಸೆರ್ಮನಿ ಅಂತ ಹೇಳಿದ ಟೈಮಲ್ಲಿ ಯಾರಪ್ಪ ಹೋಗ್ಬಿಟ್ಟು ಅದೆಲ್ಲ ಗಲಭೆ ಎಲ್ಲ ಮಾಡಿಸ್ತಾರೆ? ಸುಮ್ಮನೆ ಇದೆಲ್ಲ ಏನದು ಗಾಳಿ ಮಾತಂತ ಹೇಳ್ತಾರಲ್ಲಪ್ಪ, ಆ ಥರ ಗಾಳಿ ಮಾತಿದೆಲ್ಲ, ವಿಂಡ್ ಬ್ಲೋಯಿಂಗ್, ಅದೆಲ್ಲ ಏನು ಟ್ರಸ್ಟ್ ಮಾಡೋಕ್ಕೆ ಹೋಗಬೇಡಿ, ಏನು ಬಿಲೀವ್ ಮಾಡಬೇಡಿ ಅಂತ ಹೇಳ್ಬಿಟ್ಟು ಹೇಳ್ದೆ.
ಮೋದಿಜಿ ತಂದಿರುವಂಥದ್ದು ಈ ಶಿಕ್ಷಣದಲ್ಲಿ ಪ್ರಾಮುಖ್ಯತೆ ಆಗಿರಬಹುದು.
ಹ್ಞೂ
ಈ ರೀತಿ ಅಂದರೆ ಟ್ರಿಪಲ್ talaq ಅನ್ನೋದನ್ನು ರದ್ದುಗೊಳಿಸಿದಾಗ ಇದರ ಒಂದು ಹಾಂ, ಏನು
ಹ್ಞೂ ಇರಾಡಿಕೇಶನ್ ಮೇಡಮ್, ಇದು ಟ್ರಿಪಲ್ talaq ಇರಾಡಿಕೆ ಇರಾಡಿಕೇಶನ್ ಆಯ್ತಲ್ಲ, ತೆಗೆದ್ರಲ್ಲ, ಎಷ್ಟೋ ಜನ ಮೋದಿ ಮೇರಾ ಬಾಪ್ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಫಸ್ಟು ಏನು ಮಾಡ್ತಾಯಿದ್ರು ಅಲ್ಲ ಮೇಡಮ್, ಒಂದು ಏನು ಹೇಳ್ತಾ ಇದ್ರು ಅಂತ ಹೇಳಿದ್ರೆ, Christians and Muslim marriages are bonds, it's not sacrament ಅಂತ ಹೇಳ್ಬಿಟ್ಟು ಇವ್ರಾಗಿ ಇವರೇ ಇವ್ರಾಗಿ ಇವರೇ ಇವ್ರ ಅಂಗಡಿಗಳೆಲ್ಲ ನಡ್ಸ್ಕೋಬೇಕಂತ ಹೇಳ್ಬಿಟ್ಟು, ಆಮೇಲೆ ಏನು ಆ ಎಮ್ಮಂದೇನಾದರೂ ಏಜ್ ಆಯ್ತಂತ ಹೇಳಿದ ತಕ್ಷಣ ಬೇರೆ ಊರಿಗೆ ಎಲ್ಲಾದರೂ ಹೋದರೆ, ಬೇರೆ ಕಡೆ ಎಲ್ಲಾದರೂ ಹೋದರೆ, ಇನ್ನೊಬ್ಳು ಯಾವಳಾದರೂ ಸಿಕ್ಕಿದ್ರೆ, ಇನ್ನು ಅವಳಿಂದ ಸ್ವಲ್ಪ ಹೆಂಗಾಗಿದ್ರೆ ಅವಳಿಗೆ talaq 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 ಅಂತ ಹೇಳ್ಬಿಟ್ಟು ಇನ್ನೊಂದು ಮದುವೆಗಳೆಲ್ಲ ಮಾಡ್ಕೊತಾ ಇದ್ರಿ ಮೇಡಮ್. ಅಂಥ ಕಿತ್ತೋಗಿರೋ ಕಂಟ್ರಿ ಅಂತ ಹೇಳ್ತಾ ಇದ್ದೀವಿ ಪಾಕಿಸ್ತಾನ್ಗೆ. ಹಾಂ, ಈವನ್ ಅವ್ರ ಕಂಟ್ರಿಯಲ್ಲಿ ಕೂಡ ಟ್ರಿಪಲ್ talaq ಇಲ್ಲ ಮೇಡಮ್, ಗೊತ್ತಾಯ್ತಾ?
ಹ್ಞೂ ಹ್ಞೂ
ಟ್ರಿಪಲ್ talaq ಅಲ್ಲೂ ಕೂಡ ಇಲ್ಲ. ಇವಾಗ ಮೋದಿಜಿಯವ್ರು ಏನು ಹೇಳಿದ್ರು, ನೋಡಪ್ಪ ನೀನು ಪಟ್ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ಟ್ರಿಪಲ್ talaq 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 ಅಂತ ಕೂಗ್ಬಿಟ್ರೆ ಎಷ್ಟೋ ಹೆಣ್ಮಕ್ಳದು ಲೈಫ್ ಉಳಿತಾಯ ಆಗೋಯ್ತು ಅವರಿಂದ.
ಹ್ಞೂ
ಎಷ್ಟು ಹೆಣ್ಮಕ್ಳು ಖುಷಿದಾರೆ ಗೊತ್ತಾ? ವ ಹೇಳೋದಿಲ್ಲ ಗಂಡ್ರಿಗೆ ಗ ಏನದು ಅವ್ರ ಹಸ್ಬೆಂಡ್ಸ್ ಮುಂದೆ ಹಸ್ಬೆಂಡ್ ಮುಂದೆ ಹೋಗ್ಬಿಟ್ಟು ಮೋದಿಜಿಯವ್ರಿಗೆ ವೋಟ್ ಕೊಟ್ಟಿರೋರು ಇದ್ದಾರೆ. ನನಗೆ ಹೇಳಿದ್ದಾರೆ, ಏ ಧಮಕಿ ಹಾಕ್ತಾಯಿದ್ರು. ಅಯ್ಯೋ, ನಮ್ಮಂಥವ್ರು ಹಲವಾರು ಹೆಣ್ಮಕ್ಳದ್ದು ಲೈಫ್ ಸುಧಾರಣೆ ಆಗೋಯ್ತು ಮೇಡಮ್. ಟ್ರಿಪಲ್ talaq ಹೋಗಿದ್ದು ಒಳ್ಳೇದಾಯಿತು. ಟ್ರಿಪಲ್ talaq ಆಗೋಗಿದ್ರೆ ಅವ್ರಿಗೆ ಹಲಾಲ ಅಂತ ಹೇಳ್ಬಿಟ್ಟು ಮಾಡಿಬಿಟ್ಟು ಅವ್ರಿಗೆ ಮತ್ತೆ ನಿಕಾ ಮಾಡಬೇಕಾಗುತ್ತೆ.
ಹ್ಞೂ
ಬೇರೆಯವ್ರ ಜೊತೆ ಇದೊಂದು ಬೇರೆ ಪರ್ಸನ್ ಜೊತೆ ನಿಕಾ ಮಾಡಿಬಿಟ್ಟು ಅವ್ರ ಜೊತೆ ಇದ್ದು ಮತ್ತೆ ಇದೇ ಗಂಡ ಬೇಕಂತ ಹೇಳಿದ್ರೆ ಹಲಾಲ ಮಾಡಬೇಕಾಗುತ್ತೆ. ಇದೆಲ್ಲ ಬೇಕಾ?
ಹ್ಞೂ ಹ್ಞೂ
ಹಾಂ, ಯಾವ ಪಾಪ ಮಾಡಿದ್ದಾರೆ ಮೇಡಮ್ ಇದು? ಹೆಣ್ಮಗು ಇನ್ಯಾವ ಪಾಪ ಮಾಡಿರ್ಬೋದು
conngress ಅವರು ಮುಸ್ಲಿಮರನ್ನ ಓಲೈಕೆ ಮಾಡ್ತಾರೆ ಅನ್ನುವಂಥ ಮಾತಾಡ್ತಾರೆ. ನೀವು ಅದರ ಅಂದರೆ ಆ ಎಲ್ಲ ಯೋಜನೆಗಳು ವಿರೋಧಿಸ್ತೀರಾ ಅಥವಾ ಏನು ನಿಮ್ಮ ದೃಷ್ಟಿಯಲ್ಲಿ ಒಪಿನಿಯನ್ ಏನು?
ಮೇಡಮ್? ನನ್ನ ನೀವು ಹೇಳ್ತಾ ಇದ್ದೀರಲ್ವಾ, ಏನು ಹೋಲೈಕೆ ಮಾಡ್ತಾರೆ ಅವರು, ಏನದು ಒಗ್ಗಟ್ಟಾಗಿರ್ತಾರೆ, ಮತ್ತು ಬಾಂಧವರಾಗಿರ್ತಾರೆ, ಮತ್ತು ಒಂದೇ ಮನೆಯವರಾಗಿರ್ತಾರೆ, ಒಂದೇ ತಟ್ಟೆಯಲ್ಲೂ ತಿಂತಾರೆ, ಇನ್ನು ಏನೇನೋ ಒಂದೇ ಒಬ್ಬರೇ ಆಗಿ ಏನೇನು ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಮೇಡಮ್, ಇವಾಗ ಎಷ್ಟು ಅರವತ್ತು ವರ್ಷ ಏನೋ ನಡೀತಲ್ವಾ? ಅರವತ್ತು ವರ್ಷ ಗೌರ್ಮೆಂಟ್ ನಡೆದಾಗ ಎಷ್ಟು ಪರ್ಸೆಂಟ್ ಲಿಟ್ರೆಸಿ ಇದೆ muslim ಕಮ್ಯುನಿಟಿದು? ದಯವಿಟ್ಟು ಸ್ವಲ್ಪ ಗೂಗಲ್ ಮಾಡಿ ನೋಡಿ ಮೇಡಮ್, ಎಷ್ಟು ಪರ್ಸೆಂಟ್ ಲಿಟ್ರೆಸಿ ಇದೆ ಅಂತ ಹೇಳ್ಬಿಟ್ಟು ನೋಡಿ ದಯವಿಟ್ಟು.
ಹ್ಞೂ.
ಈಗಾದರೂ ಇವ್ರಿಗೆ ಸ್ವಲ್ಪ ಬುದ್ಧಿ ಬಂದು ಹೇಳ್ತಾ ಇದ್ದಾರೆ, ದಯವಿಟ್ಟು ನೀವು ಡಾಕ್ಟರ್ಸ್ ಆಗಿ, ಇಂಜಿನಿಯರ್ಸ್ ಆಗಿ, ಲೆಕ್ಚರರ್ ಆಗಿ, ಅಡ್ವೊಕೇಟ್ ಆಗಿ, ನೀವು I A S ಮಾಡಿ, I P S ಮಾಡಿ, ಇದೆಲ್ಲ ಮಾಡಿ ಅಂತ ಹೇಳ್ಬಿಟ್ಟು ಈಗಾದರೂ ಹೇಳ್ತಾ ಇದ್ದಾರೆ ಮೇಡಮ್. ಮೋದಿಜಿಯವರ ಕಾಲದಲ್ಲಾದರೂ ಹೇಳ್ತಾ ಇದ್ದಾರೆ, bjp ಸರ್ಕಾರ ಬಂದಾದ ಮೇಲಾದರೂ ಹೇಳ್ತಾ ಇದ್ದಾರೆ madam. First of all we must have to educate our mind.
T V Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.